ಏ ಹೊಸ ಬಟ್ಟೆ ಎಲ್ಲಪ್ಪ ಅಳಿಯದೇ ಇದು ಕೇಸರಿ ಅಲ್ಲ ಇದು ಕೇಸರಿ ಅಲ್ಲ ವೈಲೆಟ್ ಇದೆ ನೀನ್ ಹಾಕೊಂಡಿದ್ದಿಲ್ಲ ಅದು ಕೇಸರಿ ಅದು ಬಾದಾಮಿ ಕಲರ್ ಬಾದಾಮಿ ಕಲರ್ ಅಶೋಕಿಗೆ ಒಂದು ಗೊತ್ತಿಲ್ಲ ಬಟ್ಟೆ ಎಲ್ಲ ಮುಖ್ಯ ಹಾಕೊಳ್ಳೋರು ಮುಖ್ಯ ಅಂತ ಆಯ್ತಪ್ಪ ಸುರೇಶ್ ಕುಮಾರ್ ಭಾಳ ಬುದ್ಧಿವಂತರು ಪಾಪ ಅವರು ಬುದ್ಧಿನ ಒಂದೊಂದು ಸಾರಿ ಸರಿಯಾದ ದಾರಿನಲ್ಲಿ ಖರ್ಚು ಮಾಡ್ತಾ ಇಲ್ಲ ಅದೇ ಬಂದಿರತ್ತಾ ಅದರ್ವೈ ಬುದ್ಧಿವಂತರಿಗೆ ನಿಮ್ಮಲ್ಲಿ ಬಿ ಜೆ ಪಿನಲ್ಲಿ ಅಷ್ಟೊಂದು ಸ್ಥಾನ ಇಲ್ಲ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ ಇಲ್ಲ ಇರುವ ಪಾರ್ಟಿ ಆಮ್ ಎಲ್ ಎದು ಈ ಪಾರ್ಟಿ ಶಾಸಕ ಆಗಿದ್ದು ಮಿನಿಸ್ಟರ್ ಆಗಿದ್ದು ಈ ಪಾರ್ಟಿ ನನ್ನನ್ನ ನೋಡ್ಕೊಂಡಿರೋಷ್ಟು ಚೆನ್ನಾಗಿ ಹಿಂದೆ ಇದ್ರಲ್ಲ ಪಾರ್ಟಿ ನಿಮ್ಗೆ ನೋಡ್ಕೊಂಡಿದ್ರೆ ಚೆನ್ನಾಗಿರ್ತಾ ಮಂತ್ರಿಯಿಂದ ತಗಲಾಕ್ಟ ನಿಮ್ಗೆ